Welcome back to my terrace garden. ಏನಿವತ್ತು welcome back to my YouTube channel ಅಲ್ಲದೆ terrace garden ಅಂತಿದ್ದಾಳಲ್ಲ ಅಂತ ಯೋಚನೆ ಮಾಡ್ತಿದ್ದೀರಾ? ಯಾಕೆ ಈ ರೀತಿ ಹೇಳ್ತಿದ್ದೀನಿ ಅಂತಂದರೆ, ನೋಡಿ, ನನ್ನ ಗುಲಾಬಿ ಗಿಡದಲ್ಲಿ ಫೈನಲಿ flowers ಅರಳ್ತಾ ಇದೆ. ಎಷ್ಟೇ ಮಳೆ ಇದ್ದರೂ ಯಾವುದೇ ರೀತಿ ತೊಂದರೆ ಆಗಲಾರದೆ ಗಿಡಗಳಲ್ಲಿ ಹೂಗಳು ತುಂಬ ಚೆನ್ನಾಗಿ ಜೊತೆಗೆ ಆರೋಗ್ಯಕರವಾಗಿ ಅರಳ್ತಾ ಇದೆ. ಒಂದು ರೀತಿ ನ್ಯಾಚುರಲ್ ಮಳೆ ಜೊತೆ ಗುಲಾಬಿ ಹೂವಿನ ಸುರಿಮಳೆನೇ ಆಗ್ತಿದೆ ಅಂತ ಕೂಡ ಹೇಳ್ಬೋದು. ನೋಡ್ತಿದ್ದೀರಲ್ಲ ಯಾವ ರೀತಿ ಮೊಗ್ಗುಗಳು ಜೊತೆಗೆ ಹೂಗಳು ಕಂಟಿನ್ಯೂಸ್ ಅರಳ್ತಾನೆ ಇದೆ. ಇಷ್ಟು ದಿನದಿಂದ ನಾನು ನಿಮಗೆ ಮೊಗ್ಗುಗಳನ್ನೇ ತೋರಿಸ್ತಿದ್ನಲ್ಲ, ನೋಡಿ ಯಾವ ರೀತಿ flowers ಅರಳ್ತಾ ಇದೆ, ಎಷ್ಟು ಚೆನ್ನಾಗಿ ಕಲರ್ಸ್ ಕೂಡ ಬರ್ತಾ ಇದೆ. ಬಟನ್ ರೋಸ್, ವೈಟ್ ರೋಸ್ ಆಗಿರ್ಬೋದು ಅಥವಾ ಆರೆಂಜ್ ಹಾಗೂ ಯೆಲ್ಲೋ ಡಬಲ್ ಕಲರಲ್ಲಿರುವ ಡಬಲ್ ಕಲರಲ್ಲಿರುವಂತಹ ಗುಲಾಬಿ ಹೂವಾಗಿರ್ಬೋದು. ತುಂಬ ಬ್ರೈಟ್ ಕಲರಲ್ಲಿ ದೊಡ್ಡ ಸೈಜ್ನಲ್ಲಿ flowers ಅರಳ್ತಾ ಇದೆ. ಏನಿದು ಪಾಟ್ನಲ್ಲಿ ನೀರು ನಿಂತ್ಕೊಳ್ತಾ ಇದೆ ಅಂತ ಯೋಚನೆ ಮಾಡ್ತಿದ್ದೀರಾ? Don't worry, ನಾನು ಮೇಲಿನ ಮೇಲೆ ನೀರನ್ನು ರಿಮೂವ್ ಮಾಡ್ತಾನೆ ಇದ್ದೀನಿ. ಜೊತೆಗೆ ನೋಡಿ, ಇದು ಜೆರೇನಿಯಂ ರಿಪೋರ್ಟ್ ಮಾಡಿದ ನಂತರ ಎರಡು ಬಂಚಸ್ನಲ್ಲಿ ಹೂ ಬಂದಿದೆ. ಯಾವುದೇ ರೀತಿ ತೊಂದರೆ ಆಗಿಲ್ಲ, ಗಿಡ ಶಾಕ್ ಕೂಡ ಆಗಿಲ್ಲ. flowers ನೋಡಿ ಎಷ್ಟು ಚೆನ್ನಾಗಿ ಅರಳಿದೆ ಅಂತ. ನಿಮ್ಮ ಹತ್ರ ಈ ಗಿಡ ಇದ್ದರೆ ಇದನ್ನು ಮಳೆ ನೀರಿಗೆ ಇಡಬೇಡಿ, ದಯವಿಟ್ಟು ಶೇಡ್ನಲ್ಲಿ ಇಟ್ಕೊಳ್ಳಿ. ನೋಡಿ ಫಾಲೇಜಸ್ ಎಷ್ಟು ಚೆನ್ನಾಗಿದೆ, ಎಲೆಗಳು ಎಷ್ಟು ಹೆಲ್ದಿಯಾಗಿದೆ, ಜೊತೆಗೆ ಎಷ್ಟು ಗ್ರೀನ್ ಕೂಡ ಇದೆ ಅಂತ. ನನ್ನ ಹಿಂದಿನ ವಿಡಿಯೋನಲ್ಲಿ ನಾನು ನಿಮಗೆ ಹೈಬ್ರಿಡ್ ರೋಸ್ ಕಟ್ಟಿಂಗ್ ಹಚ್ಚಿದರೆ ಅದು ಖಂಡಿತ ಗ್ರೋ ಆಗುತ್ತೆ ಅಂತ ತಿಳಿಸಿದ್ನಲ್ಲ. ನನ್ನ ಎಲ್ಲ ಹೈಬ್ರಿಡ್ ಗುಲಾಬಿ ಗಿಡದಲ್ಲಿ ಚಿಗುರು ಬರ್ತಾ ಇದೆ, ತುಂಬ ಚೆನ್ನಾಗಿ ಬೆಳೀತಾ ಇದೆ. ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ಅದರ ಅಪ್ಡೇಟನ್ನು ನಿಮಗೆ ಕೊಡ್ತೀನಿ. ತುಂಬ ಚೆನ್ನಾಗಿ ಗ್ರೋತ್ ಕೂಡ ಕಾಣಿಸ್ತಾ ಇದೆ. ಕೆಲವೊಂದು ಕಟಿಂಗ್ಸ್ಗಳಲ್ಲಿ ಮೊಗ್ಗುಗಳು ಕೂಡ ಬಂದಿದೆ. ಅಂದರೆ ಅದಕ್ಕಿಂತ ಮುಂಚೆ ಹಚ್ಚಿರುವಂತಹ ಕಟಿಂಗ್ಸ್ಗಳಲ್ಲಿ ಗುಲಾಬಿ ಹೂವಿನ ಕಟಿಂಗ್ ಕಟಿಂಗ್ಸ್ಗಳಲ್ಲಿ ಮೊಗ್ಗುಗಳು ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ. ಅದನ್ನು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋನಲ್ಲಿ ಅದರ ಅಪ್ಡೇಟ್ ಕೊಡ್ತೀನಿ. ಫ್ರೆಂಡ್ಸ್, ಇನ್ನೊಂದೇನು ಅಂತಂದರೆ, ದೊಡ್ಡ ಯಶಸ್ಸನ್ನು ನಾವು ಸಾಧಿಸಬೇಕು ಅಂತಂದರೆ ನಮ್ಮ ಜೀವನದಲ್ಲಿ ನಾವು ಸಣ್ಣ ಸಣ್ಣ ಬದಲಾವಣೆಗಳನ್ನು ಮಾಡುವುದು ತುಂಬ ಮುಖ್ಯವಾಗಿದೆ. ನೋಡಿ, ಇಲ್ಲಿ ನಾನು ದಾಸವಾಳದ ಗಿಡಗಳಲ್ಲಿ ತುಂಬ ಮೊಗ್ಗುಗಳಿರೋದ್ರಿಂದ ಇವುಗಳನ್ನು ನಾನು ಸ್ವಲ್ಪ ಮಳೆಯಿಂದ ಕಾಪಾಡಬೇಕು ಅಂತ ಶೇಡಲ್ಲಿ ತಂದು ಇಟ್ಕೊಂಡಿದ್ದೀನಿ. ಯಾಕಂತಂದರೆ ತುಂಬ ಮೊಗ್ಗುಗಳಿರೋದ್ರಿಂದ, ಹೆವಿ ಫ್ಲ್ ಹೆವಿ ರೇನ್ ಆಗ್ತಾ ಇರೋದ್ರಿಂದ ನೋಡಿ flowers ಕೂಡ ತುಂಬ ಚೆನ್ನಾಗಿ ಅರಳ್ತಾ ಇಲ್ಲ, flowers ಕಂಪ್ಲೀಟಾಗಿ ಬ್ಲೂಮ್ ಕೂಡ ಆಗ್ತಾ ಇಲ್ಲ. ಆ ರೀತಿ ಮಳೆ ಆಗ್ತಾ ಇರೋದ್ರಿಂದ ಇವುಗಳನ್ನು ನಾನು ತಂದು ಶೇಡ್ನಲ್ಲಿ ಇಟ್ಕೊಂಡಿದ್ದೀನಿ. ಇನ್ನೂ ಕೆಲವೊಂದು ಇನ್ನೂ ಸಾಕಷ್ಟು ದಾಸವಾಳದ ಗಿಡಗಳಿದೆ ನೋಡಿ. ನೆಕ್ಸ್ಟ್ ಈ ದಾಸವಾಳ ಕೂಡ ನಾನು ಡೈರೆಕ್ಟ್ ಮಳೆಗೆ ಇಟ್ಟಿದ್ದೀನಿ. ಬಟ್ ಇದರಲ್ಲಿ ಅಷ್ಟೊಂದು ಮೊಗ್ಗುಗಳಿಲ್ಲ, ಹಾಗಾಗಿ ಇದರ ಬಗ್ಗೆ ನನಗೆ ಅಷ್ಟೊಂದು ಚಿಂತೆ ಇಲ್ಲ. ಯಾಕಂತಂದರೆ ಇದು ಹಾರ್ಡಿ ಪ್ಲಾಂಟ್ ಆಗಿರೋದ್ರ ಜೊತೆಗೆ ಮೊಗ್ಗುಗಳು ಅಷ್ಟಿಲ್ಲ ಅನ್ನೋ ಕಾರಣಕ್ಕಾಗಿ ನಾನು ಇದನ್ನು ಡೈರೆಕ್ಟ್ ಮಳೆಗೆ ಇಟ್ಟಿದ್ದೀನಿ. ಬಟ್ ಮುಂಚೆ ಏನು ತೋರಿಸ್ತೀನಲ್ಲ ಆ ಎರಡು ಗಿಡಗಳನ್ನು ನಾನು ಸ್ವಲ್ಪ ಶೇಡ್ನಲ್ಲಿ ತಂದು ಇಟ್ಕೊಂಡಿದ್ದೀನಿ.
ಸೊ ನೀವು ನಿಮ್ಮ ಏರಿಯಾನಲ್ಲಿರುವಂಥ ಕ್ಲೈಮೇಟ್ ನೋಡಿಕೊಂಡು ನಿಮ್ಮ ಗಿಡಗಳನ್ನು ಸೇವ್ ಮಾಡ್ಕೊಳ್ಳಿ. Stay tune. Thanks for watching. Bye.